8ನೇ ದಿನಕ್ಕೆ ಕಾಲಿಟ್ಟ ಖಾಜಿಯವರ ಕುರ್ಚಿ ರೈಲ್ವೆ ಹೋರಾಟ. ಬೆಳಗಾವಿ ಜಿಲ್ಲೆಯ ಕುರ್ಚಿ ಪಟ್ಟಣದ ರೈಲ್ವೆ ನಿಲ್ದಾಣ ಅಭಿವೃದ್ಧಿ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಕುತ್ಬುದ್ದೀನ್ ಖಾಜಿ ಅವರು ಕುರ್ಚಿ ರೈಲ್ವೆ ನಿಲ್ದಾಣದ ಎದುರು ನಡೆಸುತ್ತಿರುವ ಹೋರಾಟವು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಕುರ್ಚಿ ರೈಲ್ವೆ ನಿಲ್ದಾಣವನ್ನು ಅಮೃತ ಭಾರತ ಯೋಜನೆ ಅಡಿಯಲ್ಲಿ ಸಂಪೂರ್ಣ ಅಭಿವೃದ್ಧಿಗೊಳಿಸಬೇಕು. ಕುರ್ಚಿ ಬಾಗಲಕೋಟೆ ರೈಲು ಮಾರ್ಗ ಕಾಮಗಾರಿಯನ್ನು ಕುರ್ಚಿಯಿಂದಲೂ ಪ್ರಾರಂಭ ಮಾಡಿ ಕಾಮಗಾರಿಯನ್ನು ಬೇಗನೆ ಪೂರ್ಣಗೊಳಿಸಬೇಕು. ಲೋಕಾಪುರದಿಂದ ಧಾರವಾಡ ನೂತನ ರೈಲ್ವೆ ಮಾರ್ಗ ನಿರ್ಮಾಣ ಮಾಡಬೇಕೆಂದು ಆಗ್ರಹಿಸಿ ಕುತ್ಬುದ್ದೀನ್ ಖಾಜಿ ಅವರು ಸತತ 8 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದಾರೆ. ರಾಜ್ಯದಲ್ಲಿ ರೈಲ್ವೆ ಸೇವೆಯು ಅಭಿವೃದ್ಧಿಯಾಗಬೇಕು, ಎಲ್ಲ ಬಡಜನರೂ ಕೂಡ ರೈಲ್ವೆಯಲ್ಲಿ ಸಂಚರಿಸುವಂತೆ ಆಗಬೇಕೆಂಬ ಉದ್ದೇಶದಿಂದ ಖಾಜಿಯವರು ಶ್ರಮಿಸುತ್ತಿದ್ದಾರೆ. ಸಾರ್ವಜನಿಕರ ಹಿತಕ್ಕಾಗಿ ಕೊರೆಯುವ ಚಳಿಯಲ್ಲೂ ಕೂಡ ಅವರು ತಮ್ಮ ಅನಿರ್ದಿಷ್ಟಾವಧಿ ಧರಣಿಯನ್ನು ಮುಂದುವರಿಸಿದ್ದಾರೆ. ವಿವಿಧ ಪ್ರಗತಿಪರ ಸಂಘಟನೆಗಳು ಖಾಜಿಯವರ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಪಕ್ಷಾತೀತ ಹಾಗೂ ಜಾತ್ಯತೀತ ಸಾರ್ವಜನಿಕರು ಕೂಡ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ. ಕೂಡಲೇ ರೈಲ್ವೆ ಇಲಾಖೆ ಅಧಿಕಾರಿಗಳು ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ Rabakavi Banahatti chamber of commerce Suresh Chandaka, Haroon Rasheed, Ganapatrao Hazare, doctor Ravi Jamkhandi ಉಪಸ್ಥಿತರಿದ್ದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ಕುರ್ಚಿ.
ಇನ್ನೂ ಹೆಚ್ಚಿನ ಸಹಕಾರ, ಇನ್ನೂ ಹೆಚ್ಚಿನ ಬೆಂಬಲ ಅಗತ್ಯವಿದೆ. ಕೇಂದ್ರ ಸರ್ಕಾರಕ್ಕೆ ಬಗ್ಸುವುದು ಆಟ ಸುಲಭವಲ್ಲ. ನಮ್ಮ ಜಗಳ ಈ ರೈಲ್ವೆ ಹುಬ್ಬಳ್ಳಿ ಡಿವಿಷನ್ದವ್ರು ಕೂಡಿಲ್ಲ, ಕೇಂದ್ರ ಮಂತ್ರಾಲಯ, ರೈಲ್ವೆ ಮಂತ್ರಾಲಯ ದುಡಿಯದ. ಕುಡಚಿ ಬಾಗಲಕೋಟ್ ರೈಲ್ವೆ ಮಾರ್ಗ 17ರಾಗ ಮುಗಿಬೇಕಾಗಿತ್ತು, ಇವರು ಮುಗಿಸಿಲ್ಲ. ಅಂದ್ರೆ ಇವ್ರದ್ದು ಬರೋಬ್ಬರಿ ಇವ್ರಿಗೆ ಮಾಡಾಕ ನಾ ಬಂದೀನಿ, ಬರೋಬ್ಬರಿ ಮಾಡೇ ಹಾಕ್ತೇನೆ ಅಕ್ಷರ. ಬಂಧುಗಳೇ, ನಿಮ್ಮ ಸಹಕಾರ ಇರ್ಬೇಕು ನನಗ. ಯಾವುದೇ ಹೋರಾಟಕ್ಕೆ ನೀವು ಸಿದ್ಧರಾಗಬೇಕು. ಅಂದಾಗ ಮಾತ್ರ ನಮಗ ಸಿಗುವ ಸೌಲಭ್ಯ ಸಿಗತ್ತ. ಇಲ್ಲಂದ್ರ ಇವರು ಏನು ದಬ್ಬಾಳಿಕೆ ನಡೆಸ್ಯಾರ 15 ವರ್ಷದಿಂದ, ಮಾಡ್ತೀನಿ ಮಾಡ್ತೀನಿ, ಭೂಮಿ ಕೊಟ್ಟಿಲ್ಲ ಭೂಮಿ ಕೊಟ್ಟಿಲ್ಲ. ಈಗ ನೀವು ಭೂಮಿ ಕೊಡ್ಸಿಯೋ ಹಳಿಗಳ ನಿರ್ಮಾಣ ಮಾಡ್ರಿ. ಹಳಿಗಳ ನಿರ್ಮಾಣ ಆಗ್ಲಿಲ್ಲ ಅಂದ್ರೆ ಭಾರಿ ಉಗ್ರ ಹೋರಾಟಕ್ಕೆ ಎದುರಿಸಬೇಕಾಗತ್ತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ರೈಲ್ವೆ ಅಧಿಕಾರಿಗಳೇ, ರೈಲ್ವೆ ಇಲಾಖೆ, ನಮಸ್ಕಾರ. ನಾನು ಕುತುಬುದ್ದೀನ್ ಕಾಜಿ. ಬಹಳ ದಿವಸಕ್ಕೆ ಬಂದ್ರಿ ನೀವು, ಲೇಟ್ ಆಗಿ ಬಂದ್ರಿ, ಸಂತೋಷ. ಬಹಳ ಜಿಗಿಟ್ ಹೋರಾಟಗಾರ ನಮ್ಮ ಉಮೇಶ್ ಅವರು. ಬರ್ರಿ, ಮೇಲೆ ಬರ್ರಿ.